ಅಸ್ಪೃಶ್ಯತೆ, ಜಾತೀಯತೆ, ಲಿಂಗ ತಾರತಮ್ಯ, ಅಸಮಾನತೆಯ ಮನುಸ್ಮೃತಿಯನ್ನು ಡಾ.ಬಿ.ಆರ್. ಅಂಬೇಡ್ಕರ್ ಸುಟ್ಟು ಐತಿಹಾಸಿಕ ದಿನದಂದು ವಿವಿಧ ಸಂಘಟನೆಯ ಕಾರ್ಯಕರ್ತರು ಮನುಸ್ಮೃತಿ ದಹಿಸಿ ಮನುವಾದದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಗುರುಪ್ರಸಾದ್ ಕೆರಗೋಡು, ಕರ್ನಾಟಕ ಜನಶಕ್ತಿಯ ಸಿದ್ದರಾಜು ಎಂ, ಮಹಿಳಾ ಮುನ್ನಡೆ ಶಿಲ್ಪಾ ಬಿಎಸ್, ಜಾಗೃತಿ ಕರ್ನಾಟಕದ N Nagesh, N Subrahmanya, C Kumari, Gudigenahalli Chandrashekar, Hurugalavadi Ramaiah, Lakshman Chirnahalli, Shivalingaiah, Ganjam Ravi, Y Rajashekar, ರೈತ ಸಂಘದ ಪಾಂಡು, ಗಂಗಾಧರಯ್ಯ, ವಕೀಲ ಬಿಟಿ ವಿಶ್ವನಾಥ್, ಹೊನ್ನಪ್ಪ, ಶ್ರೀನಿವಾಸ್ ನೇತೃತ್ವದಲ್ಲಿ ವಹಿಸಿದ್ದರು.
ಅವಹೇಳನಕಾರಿ ಮಾತನಾಡಿದ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಮನುವಾದಿಗಳಿಗೆ ಹೇಳಿ ಧಿಕ್ಕಾರ. ನೀ ಹೋದ ಮರುದಿನ ಮೊದಲಂಗ ನಮ್ಮ ಬದುಕು ಹಾಗಾದ ಬಾಬಾ ಸಾಹೇಬ, ನಿನ್ನಂಗ ದುಡಿದವರು ಕಳಕಳಿಯ ಪಡುವವರು ಇನ್ನು ಬರಲಿಲ್ಲ ಒಬ್ಬ. ಎಲ್ಲಿ ಕೇಳಿದರಲ್ಲಿ ಬೂಟುಗಾಲಿನ ಸತ್ತು ತರತರದ ನೋವುಗಳು ನಮಗ. ತಮ್ಮಂಗೆ ಇರದಿದ್ದ ತಲೆ ಕಡಿದು ಹಾಕುವರು ಹೆಸರಿಗೆ ಸ್ವಾತಂತ್ರ್ಯ ನಮಗ, ಹೆಸರಿಗೆ ಸ್ವಾತಂತ್ರ್ಯ ನಮಗ, ಹೆಸರಿಗೆ ಸ್ವಾತಂತ್ರ್ಯ ನಮಗ. ನೀವು ಮರುದಿನ ಮೊದಲಂಗ ನಮ್ಮ ಬದುಕು ಆಜಾದು ಬಾಬಾ ಸಾಹೇಬ, ನಿನ್ನಂಗ ದೊಡ್ಡವರು ಕಳಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ಉತ್ತೂರ ತಾಲೂಕಿನ ಅಡ್ಡಗಲ್ಗಳು ಸೇರಿ ಮುಳ್ಕಲ್ಲು ಶ್ಯಾಮಪುರ, ಮುಳ್ಕಲ್ಲು ಶ್ಯಾಮಪುರ ಹೆಚ್ಚಿಗೆ.
ಮನುಸ್ಮೃತಿಯನ್ನ ಸುಟ್ಟಿದ್ದಕ್ಕೆ ಹತ್ತಿರ ಹತ್ತಿರ ಶತಮಾನ ಆಗ್ತಾ ಬಂದಿದೆ. ಆದರೆ ಮನುಸ್ಮೃತಿಯ ಹೆಣ ಸಂಪೂರ್ಣ ಸುಟ್ಟೋಗಿಲ್ಲ. ಆ ಹೆಣದ ವಾಸನೆ ದೇಶದ ಉದ್ದಕ್ಕೂ ಮುಗುರ್ಕೊಂಡಿದೆ. ಅದು ಬೇರೆ ಬೇರೆ ರೂಪಗಳಲ್ಲಿ ವ್ಯಕ್ತವಾಗ್ತಾ ಇದೆ. ಅದು ಸೆಂಗೋಲ್ ಮೂಲಕ ಲೋಕಸಭೆಯ ಕಟ್ಟಡವನ್ನು ಉದ್ಘಾಟನೆ ಮಾಡೋದಕ್ಕೆ ಯಾರೋ ಕೆಲವೇ ಧರ್ಮದ ಪುರೋಹಿತರನ್ನ ಆಹ್ವಾನಿಸುವುದರ ಮೂಲಕ, ರಾಷ್ಟ್ರಪತಿ ಮುರ್ಮು ಅವರನ್ನ
ಉದ್ದೇಶಪೂರ್ವಕವಾಗಿ ದೂರವಿಡುವುದರ ಮೂಲಕ, ಹೀಗೆ ಹಲವಾರು ರೂಪಗಳಲ್ಲಿ ಅಲಿಖಿತ ಸಂವಿಧಾನವನ್ನ ಈ ಮನುವಾದಿಗಳು ರಕ್ತ ಬೀಜಾಸುರನ ರೂಪದಲ್ಲಿ ಮತ್ತೆ ಜನ್ಮ ತಳೆದು ಈ ದೇಶದಲ್ಲಿ ಮತ್ತೆ ಮತ್ತೆ ಬಿತ್ತುತ್ತಾ ಇದ್ದಾರೆ. ನಾವು ನಮ್ಮ ಈ ಹೋರಾಟವನ್ನ ಮನುಸ್ಮೃತಿಯ ಶಾಶ್ವತವಾಗಿ ಹೆಣ ಸುಟ್ಟು ಹೋಗುವವರೆಗೆ ನಮ್ಮ ಈ ಪ್ರತಿಭಟನೆ ನಿರಂತರವಾಗಿ ನಡೀಬೇಕು ಅಂತ ಹೇಳ್ತಾ ಈ ದಿನದ ಎಲ್ಲ ಪ್ರಗತಿಪರ ಸಂಘಟನೆಗಳು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ಮಾತಾಡಲಿಕ್ಕೆ ಅವಕಾಶ ಬೇಕಿದೆ. ಹಾಗಾಗಿ ನನ್ನ ಮಾತು.
1927ನೇ ಇಸ್ವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮನುಸ್ಮೃತಿಯನ್ನ ಸುಟ್ಟಂತ ದಿನ ಇದು. ತಳ ಸಮುದಾಯಗಳ ಬಹುದೊಡ್ಡ ಬಂಡಾಯದ ದಿನ ಇದು. ಈ ಬಂಡಾಯದ ದಿನದಲ್ಲಿ ಅಂಗವಾಗಿ ಬಂಡಾಯ ಸಾರಿದ್ದರಿಂದಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಒಂದು ಸಂವಿಧಾನವನ್ನ, ಈ ದೇಶವನ್ನ ಸ್ವಾತಂತ್ರ್ಯ ನಂತರ ಸಂವಿಧಾನವನ್ನ ರಚನೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕೂಡ ಸಿಕ್ತು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಧರ್ಮಶಾಸ್ತ್ರವನ್ನ ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ, ಮನುಧರ್ಮಶಾಸ್ತ್ರದಲ್ಲಿ ಏನಿತ್ತು, ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಲಿಲ್ಲ, ಮಹಿಳೆಯರಿಗೆ ಯಾವುದೇ ಹಕ್ಕಿರಲಿಲ್ಲ, ಮಹಿಳೆಯರು ಹೊರಗಡೆ ಬರುವಂಗಿರಲಿಲ್ಲ, ಮನೆ ಮತ್ತು ಮನೆಯ ಕೋಣೆಗಷ್ಟೇ ಸೀಮಿತವಾಗಿದ್ದ ಮಹಿಳೆಯರನ್ನ ಈಚೆ ಕರ್ಕೊಂಡು ಬಂದು ಇವತ್ತು ಫ್ಲೈಟ್ ಕೂಡ ಓಡಿಸುವಷ್ಟರ ಮಟ್ಟಿಗೆ ತಂದಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಕೀರ್ತಿ ಸಲ್ಲಬೇಕು. ಇನ್ನು ಹೊಲೆಮಾದಿಗ ರೆಡ್ಡಿಗಳು, ಕೆಳಜಾತಿ ಸಮುದಾಯಗಳೆಲ್ಲವೂ ಕೂಡ ಒಂದೊಂದು ಕೇರಿಗಳಾಗ್ಬಿಟ್ಟಿತ್ತು. ಇಡೀ ದೇಶದಲ್ಲಿ ಒಂದೊಂದು ಕೇರಿಯೂ ಕೂಡ ಒಂದೊಂದು ಬಾರ್ಡರ್ ಇತ್ತು. ಬರೀ ಪಾಕಿಸ್ತಾನ ಇಂಡಿಯಾ ಬಾರ್ಡರ್ ಅಲ್ಲ, ಚೀನಾ ಇಂಡಿಯಾ ಬಾರ್ಡರ್ ಅಲ್ಲ, ಈ ತರ ಪ್ರತಿ ಊರಲ್ಲೂ ಕೂಡ ದಲಿತರು ಮತ್ತು ಹಿಂದುಳಿದ ಜಾತಿಗಳ ಕೇರಿಗಳು ನಿರ್ಮಾಣ ಆಗಿತ್ತು. ಅಲ್ಲೂ ಕೂಡ ಬಾರ್ಡರ್ಗಳಿತ್ತು, ಅವರು ಅಲ್ಲಿಂದ ಆಚೆ ಬರುವಂಗಿರಲಿಲ್ಲ. ಈ ತರದ ಒಂದು ಬಿಡುಗಡೆಯನ್ನ ಮಾಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವರೆಗೆ 1949ನೇ ಇಸ್ವಿ ಡಿಸೆಂಬರ್ 20 ಇಸ್ವಿ ನವೆಂಬರ್ 26ನೇ ತಾರೀಕಿನ ದಿನ ಸಂವಿಧಾನವನ್ನ ಯಾವಾಗ ಭಾರತ ದೇಶಕ್ಕೆ ಸಮರ್ಪಣೆ ಮಾಡಿದ್ರು, ಅಲ್ಲಿಯವರೆಗೆ ಆ ಹಿಂದೆ ಏನಿತ್ತು ಅಂತ ಹೇಳಿದ್ರೆ ಯಾರಿಗೂ ಕೂಡ ಸ್ವಾತಂತ್ರ್ಯ ಇರಲಿಲ್ಲ, ನೆಮ್ಮದಿಯಾಗಿ ಬದುಕ್ತಕ್ಕಂಥ ವಾತಾವರಣ ಇರಲಿಲ್ಲ, ಘನತೆಯಿಂದ ಬದುಕಬೇಕು, ನಾವು ಮನುಷ್ಯರು ಅಂತ ಬದುಕುವಂತ ಒಂದು ವಾತಾವರಣವೇ ಇರಲಿಲ್ಲ. ಎಲ್ಲವೂ ಕೂಡ ಬ್ರಾಹ್ಮಣ್ಯ ಪಾರಮ್ಯವನ್ನ ಮೆರಿತಾ ಇದ್ದಂತ ಕಾಲ. ಬ್ರಾಹ್ಮಣರಷ್ಟೇ ಸರ್ವೋತ್ತಮರು, ಉಳಿದವರೆಲ್ಲರೂ ಅವರ ಸೇವೆ ಮಾಡ್ಲಿಕ್ಕಾಗಿ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927ನೇ ಇಸ್ವಿ ಡಿಸೆಂಬರ್ 25ನೇ ತಾರೀಕು ಈ ಸಂವಿಧಾನದ ಪ್ರತಿಯನ್ನ ಸುಟ್ಟು ಹಾಕಿದ್ರು.
ಆದರೆ ಪರಿಸ್ಥಿತಿ ಬದಲಾಗಲಿಲ್ಲ. ಇವತ್ತು ಯಾರು ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಶಕ್ತಿಗಳಿದ್ದಾವೋ ಆ ಶಕ್ತಿಗಳಿಗೆ ಅಧಿಕಾರ ನಡೆಸ್ತಕ್ಕಂಥ ಸ್ಥಿತಿಯನ್ನೇ ಈ ದೇಶ ಇದೆ ಇವತ್ತು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.